Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸ್ವೀಟ್ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಹೆಂಗೆ ಮಾಡೋದಂತ ನೋಡೋಣ. ಇದರ ಹೆಸರು ಬಂದು ಡಂಪ್ಲಿಂಗ್ಸ್ ಅಂತ. ಇದು ಜಾಕ್ ಫ್ರೂಟಿಂದ ಮಾಡೋದು, ಅಂದರೆ ಹಲಸಿನ ಹಣ್ಣಿನಿಂದ ಡಂಪ್ಲಿಂಗ್ಸ್ ಹೆಂಗೆ ಮಾಡೋದಂತ ನೋಡೋಣ. ರೈಸ್ ಡಂಪ್ಲಿಂಗ್ಸ್ ಅಂತ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಇದನ್ನು ಟ್ರೈ ಮಾಡಿ. ಇದಕ್ಕೆ ನಾವು ಹಲಸಿನ ಹಣ್ಣು ಮತ್ತು ಹಲಸಿನ ಎಲೆನ ಯೂಸ್ ಮಾಡಿಕೊಂಡು ಮಾಡ್ತೀವಿ. ತುಂಬಾ ಚೆನ್ನಾಗಿರುವಂಥ ಒಂದು ರೆಸಿಪಿ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಡಂಪ್ಲಿಂಗ್ ಹೆಂಗೆ ಮಾಡೋದಂತ ನೋಡೋಣ. ಇವಾಗ ಫಸ್ಟಿಗೆ ಫಿಲ್ಲಿಂಗ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಇವಾಗ ನಾನು ಒಂದು ಬಾಣಲಿನ ಇಡ್ತಾ ಇದ್ದೀನಿ. ಬಾಣಲಿ ಬಿಸಿ ಆದ ನಂತರ ಇದಕ್ಕೆ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಒಂದು ಸ್ವಲ್ಪ ಬಿಸಿ ಆದ ನಂತರ ನಾನಿವಾಗ ಹಲಸಿನ ಹಣ್ಣನ್ನ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕ್ಯೂಬ್ಸ್ಗಳನ್ನ ಮಾಡಿಕೊಂಡು ಹಾಕ್ಕೋಬೇಕು. ಅದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹಲಸಿನ ಹಣ್ಣನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ಫುಲ್ಲು ಕಾಯಿನ ನೀವು ತುರಿದು ಹಾಕಬೇಕು. ಫ್ರೆಶ್ ಆಗಿರುವಂಥ ಕಾಯಿನ ತಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಒಳ್ಳೆ ಅರೋಮ ಬರುತ್ತೆ, ಅದುವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಕ್ ಫ್ರೂಟ್ ಮತ್ತು ತುಪ್ಪ ಜೊತೆನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ಏನು ಮಾಡಬೇಕಂದ್ರೆ ಇದಕ್ಕೆ ಬೆಲ್ಲದ ಪೌಡ್ರನ್ನ ಹಾಕ್ಕೋಬೇಕು. ನಮ್ಮ ಮನೆಯಲ್ಲಿ ಬೆಲ್ಲ ಎಲ್ಲ ಇರುತ್ತಲ್ಲ, ಅದನ್ನು ಪೌಡ್ರ್ ಥರ ಮಾಡಿಕೊಂಡು ಹಾಕ್ಕೊಳ್ಳಿ. ಗಟ್ಟಿ ದೊಡ್ಡ ದೊಡ್ಡ ಪೀಸ್ಗಳನ್ನ ಹಾಕ್ಕೊಂಡ್ರೆ ಇದು ಮೆಲ್ಟ್ ಆಗೋಕ್ಕೆ ತುಂಬ ಟೈಮ್ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಪೌಡ್ರು ಮಾಡಿಕೊಂಡು ನೀವು ಇದಕ್ಕೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿನೇ ನೀವು ಕಟ್ ಮಾಡಿರುವಂಥ ಹಲಸಿನ ಹಣ್ಣು ಹಾಕ್ಕೋಬೋದು. ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಾಯಿಗೆ ಸಿಗುವಾಗಲ್ಲ ಹಲಸಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೋಬೇಕು. ಒಂದೊಳ್ಳೆ ಅರೋಮ ಕೊಡುತ್ತೆ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲೆಲ್ಲ ಕರಗುವವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ಇಡಬೇಕು ಪಕ್ಕದಲ್ಲಿ. ಇವಾಗ ನೋಡಿ, ತಣ್ಣಗಾಕೆ ಇಟ್ಟಿದ್ದೀನಿ. ಇವಾಗ ಮತ್ತೆ ಒಂದು ಬೌಲ್ ತಗೊಂಡು ನಾನಿವಾಗ ಒಂದು 5ರಿಂದ 6 ಗಂಟೆ ನಾನು ನೆನೆಸಿರುವಂಥ ಕುಚ್ಚಲಕ್ಕಿನ ತಗೊಂಡಿದ್ದೀನಿ. ನೀವೇನು ಮಾಡಬೇಕಂದ್ರೆ ಬೆಳಿಗ್ಗೆ, ಸಾಯಂಕಾಲ ಮಾಡ್ತೀರಂದರೆ ಬೆಳಿಗ್ಗೆ ನೀವು ಇದನ್ನು ಕುಚ್ಚಲಕ್ಕಿನ ನೆನೆಯೋಕ್ಕೆ ಇಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು 6 ಗಂಟೆ ನೆನೆಸಿರುವಂತಹ ಕುಚ್ಚಲಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಇವಾಗ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾನು ಇದಕ್ಕೆ 2 ಕಪ್ಪಷ್ಟು ನಾನಿವಾಗ ಅಕ್ಕಿ ತಗೊಂಡಿದ್ದೀನಿ. ಈ 2 ಕಪ್ಪು ಅಕ್ಕಿಗೆ ನಾನಿವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ 1.5 ಕಪ್ಪಷ್ಟು ನಾನಿವಾಗ 1ರಿಂದ ಅದರ ಅರ್ಧಷ್ಟು ಹಲಸಿನ ಅನ್ನ ಹಾಕ್ಕೊಂಡು ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀರೇನು ಹಾಕೋಕ್ಕೆ ಹೋಗಬೇಡಿ, ಗಟ್ಟಿಯಾಗಿರುವಂಥ ಒಂದು ಸ್ಮೂತ್ ಪೇಸ್ಟ್. ನೋಡಿ, ಕೈಯಲ್ಲಿ ಈ ಥರ ನಾವು ಮುಟ್ಟಿದಾಗ ಅದು ಕೈಗೆಲ್ಲ ಅಂಟ್ಕೋಬಾರ್ದು, ಅಷ್ಟು ಗಟ್ಟಿಯಾಗಿರುವಂಥ ಪೇಸ್ಟನ್ನ ನೀವು ರೆಡಿ ಮಾಡ್ಕೋಬೇಕು. ನಾನಿವಾಗ ನೋಡಿ ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಕೈಗೆ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ. ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋದಾದರೆ ಒಂದು ಸ್ವಲ್ಪ ನೀರು ಥರ ಆದರೆ ಇದನ್ನು ಏನು ಮಾಡಬೇಕಂದ್ರೆ ತವದಲ್ಲಿ ಒಂದು ಸ್ವಲ್ಪ ನೀವು ಬಿಸಿ ಮಾಡಿಕೊಂಡು ಗಟ್ಟಿ ಮಾಡ್ಕೋಬೇಕು. ನಾನಿವಾಗ ಗಟ್ಟಿಯಾಗಿರುವಂಥ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಗ್ರೈಂಡರ್ ಇರುವವರು ಗ್ರೈಂಡರಲ್ಲಿ ಗಟ್ಟಿಯಾಗಿ ಇದನ್ನು ರುಬ್ಕೋಬೋದು. ಇವಾಗ ನಾನು ಇದಕ್ಕೆ ಹಲಸಿನ ಎಲೆ ಬರುತ್ತಲ್ವ ಗಿಡದ್ದು, ಆ ಎಲೆನ ತಗೊಂಡಿದ್ದೀನಿ. ದೊಡ್ಡ ದೊಡ್ಡದಾಗಿರುವಂಥ ಎಲೆನ ತಗೋಬೇಕು, ಹಲಸಿನ ಮರದ್ದೇ ತಗೋಬೇಕು. ಅದನ್ನು ತಗೊಂಡು ದೊಡ್ಡ ದೊಡ್ಡದಾಗಿರುವಂಥ ಎಲೆನ ನಾನಿವಾಗ ಕೋನ್ ಶೇಪ್ನ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕೋನ್ ಶೇಪ್ ಮಾಡ್ಕೋಬೇಕು ನೋಡಿ. ಇವಾಗ ಈ ಥರ ಕೋನ್ ಶೇಪ್ ಮಾಡಿಕೊಂಡು ಇದಕ್ಕೇನು ಮಾಡಬೇಕಂದ್ರೆ ಕಡ್ಡಿನ ನೀವು ಲಾಕ್ ಮಾಡ್ಕೋಬೇಕು. ಇದು ಇಲ್ಲಾಂದರೆ ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ಇದಕ್ಕೆ ಕಡ್ಡಿ ಏನು ಮಾಡಬೇಕು, ಈ ಥರ ಲಾಕ್ ಮಾಡಿಕೊಂಡ್ರೆ ಆಯಿತು ನೋಡಿ. ಈ ಥರ ಕಡ್ಡಿನ ಹಾಕ್ಕೊಂಡು ಇದನ್ನು ಕೋನ್ ಶೇಪ್ಗೆ ಮಾಡಿಕೊಂಡು ಈ ಥರ ನಾನು ಒಂದು 30ರಿಂದ 35 ಎಲೆಯಿಂದ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೋನ್ ಟೈಪಲ್ಲಿ ಮಾಡ್ಕೋಬೇಕು ಎಲೆನ ನೋಡಿ. ಈ ಥರ ಮಾಡ್ಕೊಂಡು ಇದಕ್ಕೆ ಕಡ್ಡಿನ ನಾನಿವಾಗ ಹಾಕ್ತಾಯಿದ್ದೀನಿ. ಈ ರೆಸಿಪಿ ತುಂಬಾ ಈಸಿಯಾಗಿ ಮತ್ತು ಸಿಂಪಲಾಗಿ ನೀವು ಮಾಡ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದೊಂಥರ ಸ್ಪೆಷಲ್ ಆಗಿರುವಂಥ ಒಂದು ರೆಸಿಪಿ, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಫ್ರೆಂಡ್ಸ್, ನಾನಿವಾಗ ಎಲೆಯಿಂದ ಎಲ್ಲ ಎಲೆಯಿಂದ ಮಾಡ್ಕೊಂಡು ಇವಾಗ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಎಳೆ ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನು ಆವಾಗಲೇ ನಾನು ಗ್ರೈಂಡ್ ಮಾಡಿರುವಂತಹ ಹಿಟ್ಟಿದೆಯಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಫಿಲ್ಲಿಂಗ್ ಮಾಡಿದ್ದೆಲ್ವ ಸ್ವೀಟು, ಅದನ್ನು ಇಟ್ಕೊಂಡು ಒಂದು ಪ್ಲೇಟ್ನ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕೋನ್ ಇದೆಯಲ್ವ, ಆ ಕೋನ್ ಥರ ಮಾಡಿರುವಂಥ ಎಳೆ, ಅದಕ್ಕೇನು ಮಾಡ್ತಾಯಿದ್ದೀನಿ ಅಂದರೆ ಈ ಹಿಟ್ಟನ್ನು ಚೆನ್ನಾಗಿ ನಾನಿವಾಗ ಹಾಕಿ ಈ ಥರ ನೋಡಿ ಅದನ್ನು ಚೆನ್ನಾಗಿ ಆ ಎಲೆ ಸುತ್ತ ಕೋನ್ ಥರ ಬರಬೇಕಲ್ಲ, ಅದಕ್ಕೆ ಅದರ ಸುತ್ತ ನಾನಿವಾಗ ಅಂಟಿಸ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಈ ಥರ ಅಂಟಿಸ್ಕೋಬೇಕು ಕೋನ್ ಥರ ನೋಡಿ. ಈ ಥರ ಮಾಡ್ಕೋಬೇಕು, ಒಳಗಡೆ ಗ್ಯಾಪ್ ಬಿಡಬೇಕು. ಅದನ್ನು ನೀವು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ನೀವು ಇದಕ್ಕೆ ಅಂಟಿಸ್ಕೊಂಡ್ರೆ ಆಯಿತು ಹಿಟ್ಟನ್ನು. ಮತ್ತು ಮಧ್ಯದಲ್ಲಿ ಇವಾಗ ನಾನು ಆವಾಗಲೇ ಮಾಡಿರೋಂಥ ಸ್ವೀಟ್ ಫಿಲ್ಲಿಂಗ್ ಇದೆಯಲ್ವ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಕ್ಲೀನಾಗಿ ಹೋಗೋ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಮೇಲ್ಗಡೆ ಏನು ಮಾಡಬೇಕು, ಒಂದು ಸ್ವಲ್ಪ ಹಿಟ್ಟು ತಗೊಂಡು ಅದರ ಮೇಲ್ಗಡೆ ಫುಲ್ ಕವರ್ ಮಾಡ್ಕೋಬೇಕು ನೋಡಿ. ಈ ಥರ ಫುಲ್ ಕವರ್ ಆಗಬೇಕು ನೋಡಿ. ಇವಾಗ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈ ಥರ ಮಾಡ್ಕೋಬೇಕು. ಈ ಥರ ನಾನು ಎಲ್ಲ ಎಲೆಯನ್ನು ಮಾಡಿಕೊಂಡು ಇಟ್ಕೋತೀನಿ ನೋಡಿ. ನೋಡಿ ಇವಾಗ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಇದನ್ನು ನಾನು ಈ ಥರ ನೋಡಿ ಎಲೆ ಮೇಲೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಒಳಗಡೆ ಎಳೆ ಒಳಗಡೆ ಎಲ್ಲ ಚೆನ್ನಾಗಿ ಕೋನ್ ಥರ ಬರೋ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಲೆ ಒಳಗಡೆ ಎಷ್ಟು ತೆಳ್ಳಗೆ ನಿಮಗೆ ಹಾಕೋಕ್ಕಾಗುತ್ತೆ ಅಷ್ಟು ತೆಳ್ಳಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಡಂಪ್ಲಿಂಗ್ಸು. ಈ ಥರ ನೋಡಿ ಅದರ ಒಳಗಡೆ ಸ್ವೀಟ್ ಹಾಕಿ ಆಮೇಲೆ ಇದನ್ನು ಫುಲ್ ಕವರ್ ಮಾಡ್ಕೋಬೇಕು. ಕೈಯಲ್ಲಿ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಕವರ್ ಮಾಡಿಕೊಂಡು ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಮಾಡೋಕ್ಕೆ ಒಂದು ಮಿನಿಮಮ್ ಅಂದರೆ ಒಂದು 3/4 ಗಂಟೆಲ್ಲ ಟೈಮ್ ಹಿಡಿಯುತ್ತೆ. ಇವಾಗ ನಾನು ಇದನ್ನು ಸ್ಟೀಮ್ ಮಾಡ್ತಾಯಿದ್ದೀನಿ. ನಾವು ಕಡುಬೆಲ್ಲ ಬೇಯಿಸ್ತೀವಿ ನೋಡಿ, ಇಡ್ಲಿ ಕಡುಬೆಲ್ಲ ಬೇಯಿಸ್ತೀವಿ, ಅಂಥ ಸ್ಟೀಮರಿಗೆ ನಾನು ಹಾಕಿ ಇವಾಗ ಬೇಯಿಸ್ತಾ ಇದ್ದೀನಿ. ಈ ಥರ ನಾನು ಎಲ್ಲ ಮಾಡಿರುವಂಥ ಡಂಪ್ಲಿಂಗ್ಸ್ ಇದೆಯಲ್ವ, ರೈಸ್ ಡಂಪ್ಲಿಂಗ್ಸು, ಅದನ್ನು ಹಾಕ್ಕೊಂಡು ಇದನ್ನು ನಾನಿವಾಗ ಮುಚ್ಚಳ ಮುಚ್ಚಿ ಇದನ್ನು ನಾನು ಬೇಯಕ್ಕೆ ಇಡ್ತಾಯಿದ್ದೀನಿ.
ನೋಡಿ, ಇವಾಗ ಮುಚ್ಚಳ ಮುಚ್ಚಿದ್ದೀನಿ. ಇದನ್ನು ನಾನಿವಾಗ ಮಿನಿಮಮ್ ಅಂದರೆ ಒಂದು 20ರಿಂದ 25 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ಫಸ್ಟಿಗೆ ಒಂದು ಸಲ ಸ್ಟೀಮ್ ಬಂದ ನಂತರ 20ರಿಂದ 25 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ 25 ನಿಮಿಷ ಆದ ನಂತರ ನೋಡಿ, 25-30 ನಿಮಿಷ ಆದ ನಂತರ ನಾನಿವಾಗ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಅದನ್ನು ಎಲ್ಲ ಕರೆಕ್ಟಾಗಿ ಬೆಂದಿದೆ ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದು ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಇವಾಗ ಸರ್ವ್ ಮಾಡೋಕ್ಕೆ ರೆಡಿ ಆಯಿತು ನೋಡಿ. ತುಂಬಾ ಟೇಸ್ಟಿ ಆದಂಥ ಒಂದು ಸ್ವೀಟ್ ರೆಸಿಪಿ ಇದು. ನೀವು ಟೀ ಟೈಮಲ್ಲೆಲ್ಲ ಸಾಯಂಕಾಲ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಸೀಸನ್ ಅಲ್ವ ಜಾಕ್ ಫ್ರೂಟು, ಈ ಥರ ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ನಾನಿವಾಗ ಡಂಪ್ಲಿಂಗ್ಸ್ನ ಓಪನ್ ಮಾಡ್ತಾ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೀವು ಒಂದು 2-3 ದಿವಸ ಎಲ್ಲ ಇದನ್ನು ಫ್ರಿಜ್ಜಲ್ಲಿಟ್ಟು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಬೇಗ ಕೆಡಲ್ಲ, ಒಂದು 2 ದಿವಸ ಎಲ್ಲ ನೀವು ಇದನ್ನು ಇಟ್ಟರೆ ಇದು ಹಳಸೋಗಲ್ಲ, ಚೆನ್ನಾಗಿರುತ್ತೆ ಇದು. ಈ ರೆಸಿಪಿ ಬಂದು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ. ನೀವು ಮನೇಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟು ನಾನು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.